ರೋಟರಿ ಆಂಗ್ಲ ಮಾಧ್ಯಮ ಶಾಲೆ, ಜ್ಯೋತಿ ನಗರ, ಮೂಡುಬಿದಿರೆ. ಇಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ಸಾಲಿನ ಶಾಲಾ ಮಂತ್ರಿಮಂಡಲದ ಚುನಾವಣಾ ಪ್ರಕ್ರಿಯೆಯು ಶಿಸ್ತುಬದ್ಧವಾಗಿ ಯಶಸ್ವಿಯಾಗಿ ನಡೆಯಿತು. ಮುಖ್ಯ ಚುನಾವಣಾ ಅಧಿಕಾರಿಯಾಗಿ ಶಾಲಾ ಮುಖ್ಯೋಪಾಧ್ಯಾಯಿನಿ ತಿಲಕ ಅನಂತವೀರ ಜೈನ್, ಮತಗಟ್ಟೆ ಅಧಿಕಾರಿಗಳಾಗಿ ಡೀಲನ್, ವಿನಯ, ಗಾಯತ್ರಿ, ಸುನೀತಾ ಇವರು ಕಾರ್ಯನಿರ್ವಹಿಸಿದರು. ಪ್ರಾಥಮಿಕ ವಿಭಾಗದಲ್ಲಿ ನಾಯಕ ನಾಯಕಿಯರ ಸ್ಥಾನಕ್ಕೆ ನಂದನಾ ಪ್ರಭು, ದಿಶಾ ಡಿ ನಾಯಕ್, ರಿಯಾನಾ ಅಲೆನ್ ಡಿ ಡಿಸೋಜ, ರಂಜನಾ ಪೈ ಬೈದಬೆಟ್ಟು ಹಾಗೂ ಪ್ರೌಢ ವಿಭಾಗದಲ್ಲಿ ಸತೀಶ್, ಜೆನಿಶಾ, ದೀಕ್ಷಿತಾ, ಸುಧಾಂಶು ಸ್ಪರ್ಧಿಸಿದರು. ಮತದಾನ ಪ್ರಕ್ರಿಯೆಯಲ್ಲಿ ಸಂಯೋಜಕರಾದ ಗಜಾನನ ಮರಾಠೆ, ನವೀನ, ರಮ್ಯಾ, ಮೋಹನ್ ಹಾಗೂ ಶಿಕ್ಷಕರಾದ ದೀಪಿಕಾ, ಲೋನಾ, ಲಕ್ಷ್ಮೀ, ನಾರಾಯಣಿ, ಕವಿತಾ, ಸುಕ್ಷಿತಾ, ಜ್ಯೋತಿ, ದೀಕ್ಷಿತ್, ರೇಖಾ ವೆಂಕಟೇಶ್, ಸುಧೀರ್, ಗೋಪಾಲಕೃಷ್ಣ ಪಾಲ್ಗೊಂಡರು.